ಮೊರಾರ್ಜಿ ಶಾಲೆ ಗಬ್ಬೆದ್ದು ಶೌಚಾಲಯ ಮೂಗು ಮುಚ್ಚಿಕೊಂಡ ತಹಸೀಲ್ದಾರ್. ನಾಲತವಾಡ ಸಮೀಪದ ಗಾಳಪೂಜೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ದಿಢೀರ್ ಭೇಟಿ ನೀಡುವ ಮೂಲಕ ವಸತಿ ನಿಲಯದಲ್ಲಿ ಕೊಠಡಿಗಳ ಹಾಗೂ ಶೌಚಾಲಯಗಳ ಅಶುಚಿತ್ವ ಕಂಡು ಕೆಂಡಾಮಂಡಲರಾದ ಘಟನೆ ನಡೆಯಿತು. ಕಳೆದ 2 ತಿಂಗಳ ಹಿಂದೆ ವಿದ್ಯಾರ್ಥಿನಿಗೆ ಯುವಕನೋರ್ವ ಬಲವಂತದ ತಾಳಿ ಕಟ್ಟಿದ ಪ್ರಕರಣ ಅಗ್ನಿ ಅವಘಡದಂತೆ ಘಟನೆಗಳ ಹಿನ್ನೆಲೆ ಸದ್ಯ ಭಾರಿ ನಿಗಾ ಇಟ್ಟಿರುವ ಮೇಲಾಧಿಕಾರಿಗಳ ಆದೇಶದ ಹಿನ್ನೆಲೆಯಲ್ಲಿ ಭೇಟಿ ನೀಡಿದ ತಹಸೀಲ್ದಾರರು ವಿದ್ಯಾರ್ಥಿಗಳ ವಸತಿ ಕೊಠಡಿಗಳಿಗೆ ಮಕ್ಕಳನ್ನ ಕರೆದು ವಿಚಾರಿಸಿದರು. ಮಕ್ಕಳೊಂದಿಗೆ ಶಾಲೆಯಲ್ಲಿ ಊಟ, ಸಿಹಿ ತಿಂಡಿಗಳು, ಚಿಕನ್ ಊಟ, ಬೆಳಗ್ಗೆ ಉಪಹಾರ ಕುರಿತು ಮಾಹಿತಿ ಪಡೆದ ಅಧಿಕಾರಿಗಳು ಬೆಡ್ಶೀಟ್, ಶೂಸ್ಗಳ ವಿತರಣೆಯಾಗದ ಕುರಿತು ಸಂಶಯ ವ್ಯಕ್ತಪಡಿಸಿದರು. ಮೂಗು ಮುಚ್ಚಿಕೊಂಡ ಅಧಿಕಾರಿಗಳು ಸುಸಜ್ಜಿತ ವಸತಿ ಶಾಲೆಯನ್ನ ಕಂಡ ಸಂತಸ ವ್ಯಕ್ತಪಡಿಸಿದ ತಹಸೀಲ್ದಾರರು ನಂತರ ಮಕ್ಕಳ ಶೌಚಾಲಯಗಳಲ್ಲಿ ಸ್ವಚ್ಛತೆಯ ಕೊರತೆ ಹಾಗೂ ಕಬ್ಬು ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಪ್ರಾಚಾರ್ಯರ ಹಾಗೂ ನಿಲಯ ಪಾಲಕರ ವಿರುದ್ಧ ರೇಗಿದ್ರು. ತಕ್ಷಣವೇ ಶೌಚಾಲಯಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಸಂಗ್ರಹಿಸಲಾದ ತರಕಾರಿಯಲ್ಲೂ ಗುಣಮಟ್ಟದ ಕೊರತೆ ಕಂಡುಬಂದಿದೆ. ಗಂಡು ಮಕ್ಕಳಿಗೆ ಬೆಡ್ಶೀಟ್ ವಿತರಣೆ ಏಕೆ ಮಾಡಿಲ್ಲ? ಶೂಸ್ ವಿತರಣೆ ಆದರೂ ಎಲ್ಲೂ ಕಾಣುತ್ತಿಲ್ಲ, ಕಾರಣ ನೀಡಿ ಎಂದು ಸ್ಥಳದಲ್ಲಿಯೇ ನಿಲಯ ಪಾಲಕ ಬಾಲಚಂದ್ರ ಮೇಟಿ ಅವರಿಗೆ ಸೂಚಿಸಿದರು. ನಂತರ ಅಧಿಕಾರಿಗಳೊಂದಿಗೆ ಆಗಮಿಸಿದ ಕಂದಾಯ ನಿರೀಕ್ಷಕರಾದ ವಿವಿ ಅಂಬಿಗೇರ್ ಅವರಿಗೆ ನಿಲಯ ಪಾಲಕರಿಂದ ಸಮಸ್ಯೆಗಳ ಕುರಿತು ಕಾರಣ ಕೇಳಿ ಮಾಹಿತಿ ಸಂಗ್ರಹಿಸಿ ಎಂದು ಸೂಚಿಸಿದರು. ಪರಿಶೀಲನೆ ಮಾಡಲಾಗಿ ಬೆಡ್ಶೀಟ್ ವಿತರಣೆಯಾಗದ ಕುರಿತು ದಾಖಲೆ, ಶೌಚಾಲಯದಲ್ಲಿ ಸ್ವಚ್ಛತೆ ಕೊರತೆ, ತರಕಾರಿ ಗುಣಮಟ್ಟದ ಕೊರತೆ, ಸಿಹಿ ವಿತರಣೆಯಾಗಿಲ್ಲ ಎನ್ನುವ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿದ್ದೇನೆ. ಶೀಘ್ರವೇ ಮಾಹಿತಿ ಕೊಡುವಂತೆ ಕೇಳಿದ್ದೇನೆ. ಇವೆಲ್ಲ ಅಂಶಗಳನ್ನು ಜಿಲ್ಲಾಧಿಕಾರಿಗಳಿಗೆ ಪತ್ರದ ಮೂಲಕ ಗಮನಕ್ಕೆ ತರುತ್ತೇನೆ. ಬಲರಾಮ್ ಕಟ್ಟಿಮನಿ, ತಹಸೀಲ್ದಾರ್ ಮುದ್ದೇಬಿಹಾಳ್ ಒತ್ತಾಯ. ವಸತಿ ಶಾಲೆಗಳಲ್ಲಿ ಪೊಲೀಸ್ ಇಲಾಖೆಯ ಮೂಲಕ ಮಕ್ಕಳಿಗೆ ರಕ್ಷಣೆ, ಧೈರ್ಯ ಹಾಗೂ ಕಾನೂನು ಅರಿವು ಮೂಡಿಸಬೇಕು ಮತ್ತು ಮೊರಾರ್ಜಿ ಶಾಲೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದು ರಾತ್ರಿ ವೇಳೆ ಭದ್ರತಾ ರಕ್ಷಕರನ್ನ ನೇಮಿಸಬೇಕು. ಪಕ್ಕದ ನಾಲತ್ವಾಡದ ಮೊರಾರ್ಜಿ ಶಾಲೆಯಲ್ಲಿ 11 ಜನ ಡಿ ದರ್ಜೆ ನೌಕರರಿದ್ದಾರೆ. ಬೃಹತ್ ಗಾಳಪೂಜೆ ವಸತಿ ಶಾಲೆಯಲ್ಲಿ 6 ಜನ ಇದ್ದಾರೆ. ಇದನ್ನ ಸರಿಪಡಿಸಬೇಕು ಎಂದು ಅಧಿಕಾರಿಗಳ ಜೊತೆಯಲ್ಲಿದ್ದ ಜಿಲ್ಲಾ ದೌರ್ಜನ್ಯ ಸಮಿತಿ ಡಿಎಸ್ಎಸ್ ಮುಖಂಡ ಮಲ್ಲು ತಳವಾರ ಆಗ್ರಹಿಸಿದರು. ಈ ವೇಳೆ ಕಂದಾಯ ನಿರೀಕ್ಷಕರಾದ ವಿವಿ ಅಂಬಿಗೇರ್ ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shivu Rathod, NKS TV4 news, Nalatwad.
ಏನಪ್ಪ?
ತಿಂಗಳಿಗೊಮ್ಮೆ ಕರೆಕ್ಟಾಗಿ ಬರಲ್ಲ.
ಹಾ, ಊಟ ಏನೇನು ಕೊಡ್ತಾರೆ?
ಚಾಟ್
ಊಟ ಚಲೋ ಐತಿ? ಚಾಟ್ ಪ್ರಕಾರ ಕೊಡ್ತಾರ? ಚಿಕನ್ ಕೊಡ್ತಾರ? ಸ್ವೀಟ್ ಕೊಡ್ತಾರ? ಚಲೋ ಅವರಿಗೆ ಊಟ ಸಮಸ್ಯೆ ಇಲ್ಲ ನಿಮಗೆ? ಹೇಳು, ಬಾಳೆಹಣ್ಣು ಕೊಡ್ತಾರ? ಹಾ, ಬೆಡ್ಶೀಟ್ ಇಲ್ಲ. ನೋಡ್ರಿ, ರೂಮ್ ಕ್ಲೀನ್ನೆಸ್ ಇಲ್ಲ, ಭಾಳ ವಸ್ತು ಟಾಯ್ಲೆಟ್ಸ್, ಬೆಡ್ಶೀಟ್ ಕೊಟ್ಟಿಲ್ಲ. ಹಾ, ಕಿಟ್ ಕೊರತೆ ಇದೆ, ಪೇಸ್ಟ್ ಇಲ್ಲ ಕೆಲವೊಂದು ರೂಮಲ್ಲಿ.
ಕಿಟ್ ಯಾಕೆ ಬಂದಿಲ್ಲ? ಅದು ರಿಜಿಸ್ಟರ್ ನೋಡ್ತೀನಿ, ತೊಗೊಂಬರ್ರಿ.
ಸರ್, ಅವ್ರು ಮೊದಲು ಚಾರ್ಜ್ ಕೊಟ್ಟಿರ್ತಾರೆ.
ನಾನು ಬರ್ತೀನಿ, ಯಾರು ರಿಪೋರ್ಟ್ ಬರ್ಕೊಡು, ನಾನು ಚಾರ್ಜ್ ಕೊಟ್ಟಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳಿ ಬರ್ಕೊಡು. ಆಯ್ತು. ಏನು ನಿಮ್ಗೆ ಏನು ಮಾನವ ಹಕ್ಕುಗಳ ಒಂದು ಇದು ಇದೆ, ಕೇಸ್ ಇದೆ.
ಹಾಂ ಸರ್.
ಅವಾಗ ವಿಸಿಟ್ ಮಾಡ್ಬೇಕಂತ ನಮಗೂ ಇದೆ, ಸರ್ಕಾರದಿಂದ ನಮ್ಮ ಸುತ್ತೋಲೆ ಇದೆ.
ಹೌದು.
ಎಲ್ಲಿ ಹೋಗ್ತೀವಿ ಅಲ್ಲಿ ಹಾಸ್ಟೆಲ್ ಒಂದ್ಸಲ ಚೆಕ್ ಮಾಡಬೇಕು ಅಂತೇಳಿ. ಇದು ರಿಮೋಟ್ ಪ್ಲೇಸು, ಯಾರೂ ಬಂದಿರಲಿಲ್ಲ.
ಹೌದು ಸರ್.
ಅದಕ್ಕೆ ನಾನು ಇವತ್ತು ಹಾಸ್ಟೆಲ್ ಅಂದ್ರೆ ಈಗ ಬಂದು ವಿಸಿಟ್ ಮಾಡಿದ್ದೀನಿ. ಮತ್ತು SRC case ಇನ್ನೂ ಪೆಂಡಿಂಗ್ ಇದೆ.
ಹ್ಞೂ.
ಅದಕ್ಕೆ ಸ್ವಚ್ಛತೆ ಬಗ್ಗೆ ಅವ್ರಿಗೆ ಹೇಳಿದೀವಿ, ತಿಳಿಸಿ ಹೇಳಿದೀವಿ, ಸ್ವಚ್ಛತೆ ಮಾಡ್ರಿ ಅಂತೇಳಿ. ವಾರ್ಡನ್ ಇಲ್ಲ ಅಂತ ಹೇಳಿದ್ರು. ವಾರ್ಡನ್ ಇಲ್ಲ ಅಂದ್ರು ಯಾರು ಇನ್ಚಾರ್ಜ್ ಆದ್ರೆ ಅವ್ರು ಮಾಡಬೇಕು ಕೆಲಸ.
ಈ ಪರಿಶೀಲನೆ ಮಾಡಿದ್ರಲ್ಲ, ಏನು ಅನ್ಸ್ತು?
ಏನಿಲ್ಲ, ಅದೇ ಹೇಳಿದೇವಲ್ಲ, ಈಗ ಸ್ವಲ್ಪ ಟೂತ್ ಪೇಸ್ಟ್ ಇಲ್ಲ ಅಂತ ಹೇಳಿದ್ರು, ಕಿಟ್ ಸರಿಯಾಗಿ ಬಂದಿಲ್ಲ, ಆಮೇಲೆ ಬೆಡ್ಶೀಟ್ ಕೆಲವೊಂದು ಬೆಡ್ಶೀಟ್ಗಳಿಲ್ಲ. ನಾವು ಅದಕ್ಕೆ ಮೇಲಾಧಿಕಾರಿಗಳು ಕಳಿಸ್ತೀವಿ.